ಎಲ್ರಿಗೂ ನಮಸ್ಕಾರ. ಮಹಾನಂದಿ ದೇವಸ್ಥಾನ ನೋಡೋಕೆ ಹೋಗ್ತಾ ಇದ್ದೀವಿ. ಇದು ಆಂಧ್ರ ಪ್ರದೇಶದಲ್ಲಿ ಇರೋದು, ನಂದ್ಯಾಲ ಡಿಸ್ಟಿಕ್ಕಲ್ಲಿ. ನೋಡಿ, ಇನ್ನೇನು ಎಂಟ್ರ್ ಆಗ್ತಾ ಇದ್ದೀವಿ. ಇದು ಮಹಾನಂದಿ ಗ್ರಾಮ. ಇಲ್ಲಿ ಏನಂದರೆ ಒಟ್ಟು ಒಂದು ಹಳೆ ದೇವಸ್ಥಾನ ಇದೆ, ಸಾವಿರದ ಐನೂರು ವರ್ಷ ಹಳೇದು. ಮಹಾನಂದಿ ಮಹಾನಂದೇಶ್ವರ ಅಂತ ದೇವಸ್ಥಾನ ಹೆಸರು. ಈ ಗ್ರಾಮ ಸುತ್ತ ಒಂದು ಹದಿನೈದು ಕಿಲೋಮೀಟ್ರ್ ಸುತ್ತ ಒಟ್ಟು ಒಂಬತ್ತು ನಂದಿ ದೇವಸ್ಥಾನ ಇದ್ದಾವೆ. ಈಗ ನಾವು ಮೇಯ್ನ್ ದೇವಸ್ಥಾನ ಹೋಗ್ತಾ ಇದ್ದೀವಿ. ಇದು ಫೇಮಸ್, ಇದು ಮಹಾನಂದಿ ದೇವಸ್ಥಾನ ಆಂಧ್ರದಲ್ಲಿ ಫೇಮಸ್ಸು. ಶ್ರೀಶೈಲ ಮುಗಿಸ್ಕೊಂಡು ಈಗ ಮಹಾನಂದಿ ಹತ್ರ ಬರ್ತಾ ಇದ್ದೀವಿ. ಇದು ಅಲ್ಲಿ ಕಾಣ್ತಿದೆ ನೋಡಿ, ಅದೇ ದೇವಸ್ಥಾನ, ಮಹಾನಂದಿ ದೇವಸ್ಥಾನ. ಇದು ಚಾಲುಕ್ಯ ರಾಜರು ಕಟ್ಸಿರೋದು ಫಸ್ಟು. ಅದಾದಮೇಲೆ ನೆಕ್ಸ್ಟು ನಂದ ಅಂತ ರಾಜರು ಇದ್ರಂತೆ, ಅವರು ಇಂಪ್ರೂವ್ ಮಾಡಿರೋದು. ಅದಾದಮೇಲೆ ವಿಜಯನಗರ ಸಾಮ್ರಾಜ್ಯ ಬಂದಾಗ ಅವರು ಇಂಪ್ರೂವ್ ಮಾಡಿರೋದು. ಈ ದೇವಸ್ಥಾನ ಹಿಂದೆ ಅಲ್ಲಿ ಕಾಡು ಕಾಣ್ತಿದೆಯಲ್ಲ, ಇದು ನಲ್ಲಮಲ್ಲ ಕಾಡು ಅದು. ನೋಡಿ, ಇಲ್ಲಿ ಸ್ಟಾರ್ಟಿಂಗೇ ಇಲ್ಲಿ ಒಂದು ನಂದಿ ವಿಗ್ರಹ ಇಟ್ಟಿದ್ದಾರೆ. ಇದು ನಾವು ಐದು ಮುಕ್ಕಾಲಂಗೆ ಬಂದ್ವಿ. ಒಳಗೆ ಏನಂದರೆ ಇದು ಮೊಬೈಲ್ ಅಲೋ ಇಲ್ಲ. ಹಾಗಾಗಿ ಒಳಗೆಲ್ಲ ದರ್ಶನ ಮುಗಿಸಿ ಆಮೇಲೆ ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇದೇ ಇದು ಸರ್ಕಲ್ ಹತ್ರ ಇಲ್ಲಿ ಸ್ಟಾರ್ಟಿಂಗು ನಂದಿ ವಿಗ್ರಹ ಇದೆ. ವಿಡಿಯೋ ಅಂದರೆ ಫಸ್ಟು ಪೋರ್ಷನ್ ತನಕ ಮಾಡ್ಕೋಬೋದು, ಬಟ್ ಒಳಗೆ ಎರಡು ಎಂಟ್ರಿ ಆಗ್ತೀವಲ್ಲ ಮೇಯ್ನ್ ಗೋಪುರ ಹತ್ರ, ಅಲ್ಲಿಂದ ವಿಡಿಯೋ ಮಾಡೋಂಗಿಲ್ಲ. ಸೊ ಹಾಗಾಗಿ ಇಲ್ಲೇ ಇಟ್ಟೋಗಿದ್ದೀವಿ ಮೊಬೈಲೆಲ್ಲ, ಮಾಡೋಕ್ಕಾಗಿರಲಿಲ್ಲ. ಈಗ ವಾಪಸ್ ದರ್ಶನ ಮುಗಿಸ್ಕೊಂಬಂದ್ಮೇಲೆ ಮಾಡ್ತಾಯಿದ್ದೀನಿ. ನೋಡಿ, ಅಲ್ಲಿ ಒಂಬತ್ತು ನಂದಿ ದೇವಸ್ಥಾನ ಇದೆಯಲ್ಲ, ಅದ್ರದ್ದು ಇನ್ಫಾರ್ಮೇಷನ್ ಅಲ್ಲಿ ಹೊರಗೆ ಹಾಕಿದ್ದಾರೆ.
ಇದು ಫಸ್ಟು ಎಂಟ್ರೆನ್ಸು. ಇಲ್ಲಿ ಅಕ್ಕಪಕ್ಕ ಅದು ಮಂಟಪ ಥರ ಮಾಡಿದಾರಲ್ಲ, ಅದೆಲ್ಲ ಇವರು ಜನರಿಗೆ, ಭಕ್ತಾದಿಗಳಿಗೆ ರೆಸ್ಟ್ ತಗೊಳಕ್ಕೆ. ನೋಡಿ, ಇಲ್ಲೇ ಈ ಪಕ್ಕಕ್ಕೆ ಬಂದರೆ ಈ ಕಡೆ ಒಂಬತ್ತು ಶಕ್ತಿ ದೇವತೆಗಳದ್ದು ವಿಗ್ರಹ ಇದೆ. ಇಲ್ಲೊಂದು ದೊಡ್ಡ ಸ್ಟ್ಯಾಚು ಇದೆ, ಇದು ಯಾವುದು ಗೊತ್ತಾಗಲಿಲ್ಲ. ಇದು ಯಾವುದೋ ದೇವಿದು ವಿಗ್ರಹ. ಇದು ದೇವಸ್ಥಾನದ್ದು ವಿಶೇಷತೆ ಏನಂದರೆ ಇಲ್ಲಿ ಉದ್ಭವ ಲಿಂಗ ಇರೋದು. ಆ ಉದ್ಭವ ಲಿಂಗ ಗರ್ಭಗುಡಿ ಒಳಗೆ ಆರರಿಂದ ಆರೂವರೆ ಒಳಗೆ ಅಲ್ಲಿ ಫೀಸ್ ಇದೆ, ಒಂದು ಇನ್ನೂರು ರೂಪಾಯಿನ ಒಬ್ರಿಗೆ ತಗೊಂಡು ಹೋದರೆ ಅಲ್ಲಿ ನಿಮಗೆ ಗರ್ಭಗುಡಿ ಒಳಗೆ ಲಿಂಗನೇ ಮುಟ್ಟಕ್ಕೆ ಬಿಡ್ತಾರೆ. ಸೊ ಗರ್ಭಗುಡಿ ಒಳಗೆ ಕೂತ್ಕೊಂಡು ಪೂಜೆ ಮಾಡಿ ಲಿಂಗಕ್ಕೆ ನಮಸ್ಕಾರ ಮಾಡ್ಕೊಂಡು ಬರ್ಬೋದು. ನೋಡಿ, ಈ ಸೈಡೆಲ್ಲ ಗಣೇಶ ವಿಗ್ರಹದ್ದು ಮಾಡಿದ್ದಾರೆ. ಅಂದರೆ ಗಣೇಶ ಡಿಫ್ರೆಂಟ್ ಡಿಫ್ರೆಂಟು ಭಂಗಿಲಿರೋದು. ಅಂದರೆ ಏನು ಸಂಗೀತ ಇದರಲ್ಲಿ ನುಡಿಸ್ತಿರೋವು ಒಂದೊಂದು ಇದು ಏನಂತಾರೆ ಅದಕ್ಕೆ ಆರ್ಗನ್ಸ್ ಇಟ್ಕೊಂಡು, ಅಂದರೆ ಮೃದಂಗ ಬಾರಿಸ್ತಿರೋದು, ತಬಲ ಬಾರಿಸ್ತಿರೋದು, ಆ ಥರ ವಿಗ್ರಹ ಮಾಡಿದ್ದಾರೆ. ನೋಡಿ, ಇದು ಇಲ್ಲಿಂದ ಮುಂದೆ ಮೊಬೈಲ್ ಮಾಡೋಕ್ಕೆ ಬಿಡಲ್ಲ ಅವರು, ಅಂದರೆ ವಿಡಿಯೋ ಮಾಡೋಕ್ಕೆ. ಸೊ ಆ ಕಡೆ ಟಿಕೆಟ್ ಕೌಂಟ್ರ್ ಇದೆ, ಫ್ರೀ ದರ್ಶನವೂ ಇದೆ. ಸೊ ಅಲ್ಲಿ ಟಿಕೆಟ್ ತೊಗೊಂಡು ನೆಕ್ಸ್ಟ್ ಎಂಟ್ರಿ ಆಗ್ಬೇಕು. ಇಲ್ಲಿ ಇಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಒಳಗೆ ಎರಡು ಕಲ್ಯಾಣಿ ಇದ್ದಾವೆ. ಅಂದರೆ ಈ ಎಂಟ್ರಿ ಸೆಕೆಂಡ್ ಪೋರ್ಷನ್, ಸೆಕೆಂಡ್ ಪೋರ್ಷನ್ನಲ್ಲಿ ಎರಡು ಕಲ್ಯಾಣಿ ಇದ್ದಾವೆ. ಆಮೇಲೆ ನೆಕ್ಸ್ಟು ಮೂರನೇ ಪೋರ್ಷನ್ನಲ್ಲಿ ಮೈನು ಗರ್ಭಗುಡಿ, ಮೈನ್ ದೇವಸ್ಥಾನ. ಆ ದೇವಸ್ಥಾನ ಮುಂದೆ ಇದಕ್ಕಿಂತ ದೊಡ್ಡದು ಒಂದು ಕಲ್ಯಾಣಿ ಇದೆ. ಏನಂದರೆ ಅದು ನೀರು ಯಾವಾಗಲೂ ಅಲ್ಲಿ ತುಂಬಿರುತ್ತೆ. ಯಾವ ಥರ ಸ್ಟ್ರಕ್ಚರ್ ಮಾಡಿದ್ದಾರೆ ಅಂದರೆ ಅದು ಮೈನು ಶಿವಲಿಂಗ ಇದೆಯಲ್ಲ, ಶಿವಲಿಂಗದ್ದು ಕೆಳಗಿಂದ ಉದ್ಭವ ಆಗೋದು ನೀರು, ಅದು ಬಂದು ಕಲ್ಯಾಣಿಗೆ ತುಂಬುತ್ತೆ. ಕಲ್ಯಾಣಿ ಮೈನ್ ಕಲ್ಯಾಣಿಯಿಂದ ನೆಕ್ಸ್ಟು ಮುಂದೆ ಎರಡು ಇದಾವಲ್ಲ, ಆ ಕಲ್ಯಾಣಿಗೆ ತುಂಬ್ತದೆ. ಅದರಿಂದ ಓವರ್ಫ್ಲೋ ಆಗಿದ್ದು ಸುತ್ತಮುತ್ತ ಗ್ರಾಮಕ್ಕೆಲ್ಲ ಇದು ನೀರು ಹರಿಸ್ತಾರಂತೆ. ಒಟ್ಟು ಒಂದು ಎಂಟು ಕಿಲೋಮೀಟ್ರ್ ಸುತ್ತಳತೆ ಭೂಮಿಗೆಲ್ಲ ಇಲ್ಲಿಂದ ನೀರು ಸಪ್ಲೈ ಆಗುತ್ತೆ.
ಒಂದು ವಿಶೇಷತೆ ಏನಂದರೆ ಅದು ಕಲ್ಯಾಣಿ ನೀರಿದೆಯಲ್ಲ, ಯಾವಾಗಲೂ ಐದು ಅಡಿ ಕರೆಕ್ಟಾಗಿರುತ್ತೆ ಅದು. ಅಂದರೆ ಆ ಥರ ಸ್ಟ್ರಕ್ಚರ್ ಮಾಡಿದ್ದಾರೆ. ಐದು ಅಡಿ ಇದು ಕಲ್ಯಾಣಿ ನೀರು. ಮತ್ತು ಇನ್ನೊಂದು ಏನಂದರೆ ಅದು ನೀರು ಹೊರಗಿನ ವಾತಾವರಣ ತಕ್ಕನಾಗೆ ಅಲ್ಲಿ ನೀರು ಬಿಸಿ ಅಥವಾ ತಣ್ಣಗಿರುತ್ತೆ. ಅಂದರೆ ಹೊರಗೆ ತೀರಾ ಸೆಕೆ ಇದ್ದರೆ ಒಳಗಿನ ನೀರು ಕೂಲಾಗಿರುತ್ತೆ, ಹೊರಗೆ ವಾತಾವರಣ ಚಳಿ ಇದ್ದರೆ ಅಲ್ಲಿ ಬಿಸಿ ಇರುತ್ತಂತೆ ನೀರು. ಮತ್ತು ಅದು ನೀರು ಮಾತ್ರ ಸಖತ್ ಕ್ಲಿಯರಾಗಿದೆ. ಅದು ಬಗ್ ನೋಡಿದ್ರೆ ಕೆಳಗೆ ಕಲ್ಲಿದ್ದಾವೆ, ಆ ಕಲ್ಲೆಲ್ಲ ನೀಟಾಗಿ ಪ್ಯೂರಾಗಿ ಕಾಣುತ್ತೆ. ಇದು ನೋಡಿ, ಇಲ್ಲಿ ಇಲ್ಲೇ ಸ್ವಲ್ಪ ದೇವಸ್ಥಾನಕ್ಕೆ ಮುಂಚೆನೇ ಇದು ನಂದಿ ಪಾರ್ಕ್ ಇದೆ. ಇಲ್ಲಿ ಆ ನಂದಿ ಮಾಡಿದ್ದಾರೆ ನೋಡಿ, ಅದು ಒಂದು ಎಷ್ಟೋ ಅಡಿ ಎತ್ತರದ್ದು ನಂದಿ ಇಲ್ಲಿ ವಿಗ್ರಹ. ಇದು ಪಾರ್ಕ್ ಥರ ಮಾಡಿದ್ದಾರೆ, ಅಲ್ಲಿ ನಂದಿ ವಿಗ್ರಹ ಇಟ್ಟಿದ್ದಾರೆ. ಎಂಟ್ರಿ ಫೀಸ್ ಇದೆ ಇದಕ್ಕೆ, ಹತ್ತು ರೂಪಾಯಿ ಕೊಟ್ಟಬೇಕು. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಇದು ಇದೇನೇನು ಮುಚ್ಚೋ ಟೈಮು ಕತ್ಲಾಗ್ಬಿಟ್ಟಿದೆ. ಏಳು ಗಂಟೆ ಒಳಗೇನೋ ಎಂಟ್ರಾಗಿದ್ದೀವಿ. ನೋಡಿ ಇಲ್ಲಿ ಕೆಳಗೆಲ್ಲ ಲಿಂಗಗಳ ಥರ, ಮಧ್ಯದಲ್ಲಿ ನಂದಿ. ಚೆನ್ನಾಗಿದೆ ದೇವಸ್ಥಾನ. ಈ ಸೈಡ್ ಬಂದರೆ ವಿಸಿಟ್ ಮಾಡಿ, ಫೇಮಸ್ ಇದು. ಮತ್ತು ನೀವು ಜಲ್ದಿ ಬಂದರೆ ಇಲ್ಲೇ ಸುತ್ತಮುತ್ತ ಒಂದು ಹದಿನೈದು ಕಿಲೋಮೀಟ್ರ್ ಒಳಗೆ ಇನ್ನು ಮಿಕ್ಕಿದ್ದು ಎಂಟು ದೇವಸ್ಥಾನನೂ ನೋಡ್ಕೊಂಡು ಹೋಗ್ಬೋದು. ನಾವು ಬಂದಿದ್ದು ಲೇಟು, ಅದಕ್ಕೆ ಇದೊಂದು ಮೈನ್ ದೇವಸ್ಥಾನ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.